ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ, ಒಬ್ಬ ಪರಿಪೂರ್ಣ ಗುರುವಿಗೆ ಅಸಾಧ್ಯ ಎಂಬ ಕಾರ್ಯವೇ ಇಲ್ಲ. ಪಂಚಭೂತಗಳು ಅವನ ಹಿಡಿತಕ್ಕೆ ಸಿಗಬಲ್ಲವು. ಅಘಟಿತ ಘಟನೆಗಳನ್ನು ತೀರಾ ಸಾಧಾರಣ ಎಂಬಂತೆ ನಡೆಸಿಬಿಡುತ್ತಾನೆ ಗುರು. ಆದರೆ ಅಷ್ಟೇ ದೃಢವಾದ ನಂಬಿಕೆ ವಿಶ್ವಾಸವಿಟ್ಟು ಅವನ ಪಾದಗಳಲ್ಲಿ ನಾವು ಶರಣಾಗಬೇಕು ಅಷ್ಟೇ ಸ್ನೇಹಿತರೆ. ಸಾಧಾರಣ ಮನುಷ್ಯನೊಬ್ಬ ಊಹಿಸಲೂ ಸಾಧ್ಯವಿಲ್ಲದ, ಸಾಮಾನ್ಯನಿಗೆ ಅರ್ಥ ಮಾಡಿಕೊಳ್ಳಲಾಗದ, ಕಲ್ಪನೆಗೆ ಮೀರಿದ ಕ್ರಿಯೆಗಳನ್ನು ಗುರು ಒಬ್ಬನೇ ತೀರಾ ಸರಳವಾಗಿ ಮಾಡಬಲ್ಲರು. ಈ ಸರಳ ಕ್ರಿಯೆಗಳಲ್ಲೂ ಅದ್ಭುತವಾದ ಅರ್ಥ ಅಡಗಿರುತ್ತದೆ. ನಮ್ಮ ಗುರುದೇವನೂ ಹಾಗೆಯೇ ಸ್ನೇಹಿತರೆ, ಅದ್ಭುತಕಾರಿಯಾದ ಅನೂಹ್ಯ ಘಟನೆಗಳನ್ನು ಎಂದಾದರೊಮ್ಮೆ ಯಾರಿಗಾದರೊಮ್ಮೆ ಅನುಭವಕ್ಕೆ ಬರುವಂತೆ ಮಾಡಿಯೇ ಮಾಡುತ್ತಾರೆ. ತಾನಿರುವ ಅನುಭವವನ್ನು ಸಾರಿ ಸಾರಿ ಹೇಳುತ್ತಾರೆ. ಹಾಗೆ ಅದನ್ನು ಏನು ಅಂತ ಹೇಳಿ ಅರ್ಥ ಮಾಡಿಕೊಳ್ಳುವಷ್ಟರಲ್ಲೇ ಎಲ್ಲ ಮಾಯೆ ಎಂಬಂತೆ ಅದೃಶ್ಯವಾಗಿ ಹೋಗಿರುತ್ತೆ ನಮ್ಮ ಕಣ್ಣ ಮುಂದೆ. ಯಾವುದು ದೃಶ್ಯ, ಯಾವುದು ಅದೃಶ್ಯ, ಸತ್ಯವ್ಯಾವುದು, ಸುಳ್ಳು ಯಾವುದು, ಅದನ್ನು ದೃಢಪಡಿಸಿಕೊಳ್ಳಲು ಭಕ್ತನಿಗಿರಬೇಕಾದದ್ದು ಅನನ್ಯ ಶ್ರದ್ಧೆ, ತಾಳ್ಮೆ, ನಂಬಿಕೆ, ಗುರುವಿನಲ್ಲಿ ಏಕನಿಷ್ಠೆ. ಹಾಗೆ ಸ್ನೇಹಿತರೆ, ನಾವು ಬಾಬಾನಲ್ಲಿ ನಂಬಿಕೆ ಇಟ್ಟು ಎಷ್ಟು ದೃಢವಾದ ಪ್ರಾಮಾಣಿಕ ಪ್ರಾರ್ಥನೆಯನ್ನು ಸಲ್ಲಿಸ್ತೀವೋ ಖಂಡಿತವಾಗಿಯೂ ಆ ಪ್ರಾರ್ಥನೆಗೆ ಫಲ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಈಗ ನೋಡಿ, ನಮಗೆ ಬಾಯಾರಿಕೆ ಆದಾಗ ನಾವೇ ನೀರಿನ ಹತ್ರ ಹೋಗಿ ನೀರು ಕುಡಿಬೇಕೇ ವಿನಃ ನೀರೇ ಬಂದು ನಮ್ಮ ಬಾಯಲ್ಲಿ ಬೀಳಲ್ಲ ಅಲ್ವಾ? ನಾವು ಹಾಗೆ ಸ್ನೇಹಿತರೆ, ನಮ್ಮ ಜೀವನದಲ್ಲಿ ನಾವು ಏನನ್ನಾದರೂ ಪಡೀಲೇಬೇಕು ಅನ್ನೋ ಹಂಬಲ ನಮಗಿದೆ ಅಂದರೆ ಅದಕ್ಕೆ ತಕ್ಕ ಹಾಗೆ ನಾವು ಪರಿಶ್ರಮವನ್ನು ಪಡಲೇಬೇಕಾಗತ್ತೆ, ಶ್ರದ್ಧೆಯನ್ನು ಇಡಲೇಬೇಕಾಗತ್ತೆ. ನಾವು ಗುರುವಿನ ಅನುಗ್ರಹ ಆಶೀರ್ವಾದವನ್ನು ಪಡಿಬೇಕು ಅಂದರೆ ಮೊದಲು ಗುರುವಿನ ಮನವನ್ನು ಗೆಲ್ಲಬೇಕು. ಆ ಗುರುವಿನ ಮನವನ್ನಾದರೂ ಹೇಗೆ ಗೆಲ್ಲಬೇಕು ಅಂದರೆ ಒಳ್ಳೆಯ ಶ್ರದ್ಧೆಯಿಂದ, ವಿಶ್ವಾಸದಿಂದ, ಒಳ್ಳೆಯ ಗುಣ, ನಡತೆ, ರೀತಿ ನೀತಿಗಳಿಂದ ಆತನ ಮನವನ್ನು ನಾವು ಒಲಿಸ್ಕೊಳ್ಬೇಕಾಗತ್ತೆ. ಆಗ ಮಾತ್ರ ನಾವು ಆ ಗುರುವಿಗೆ ಒಳ್ಳೆಯ ಶಿಷ್ಯನಾಗಿ ಬದಲಾಗ್ತೀವಿ. ಆಗ ಆ ಗುರುವು ನಮ್ಮ ಕೈಯನ್ನು ಹಿಡಿತಾರೆ, ಎಂದಿಗೂ ಬಿಡೋದಿಲ್ಲ ಆ ಕೈಗಳನ್ನು ಅವರು. ಶಾಶ್ವತವಾಗಿ ನಮ್ಮ ಜೀವನವನ್ನು ಒಳ್ಳೆಯ ನೆಲೆ ಸೇರಿಸಲಿಕ್ಕೆ ಅವರು ಕೂಡ ಸತತವಾಗಿ ಪ್ರಯತ್ನ ಪಡ್ತಾನೆ ಇರ್ತಾರೆ. ನಮ್ಮ ಪ್ರಾರಬ್ಧ ಕರ್ಮ ಏನೇ ಇರಲಿ, ಬಾಬಾ ಹೇಳಿದ್ದಾರೆ, ಅದನ್ನು ನಾನು ಸ್ವೀಕಾರ ಮಾಡ್ತೀನಿ. ನಿನ್ನ ನೋವುಗಳಾಗಿರ್ಬೋದು, ಸಮಸ್ಯೆಗಳಾಗಿರ್ಬೋದು, ಕಾಯಿಲೆಯ ತೀವ್ರತೆ ಎಂಥದ್ದೇ ಆಗಿರಲಿ, ನೀನು ದೃಢವಾದ ವಿಶ್ವಾಸ ನಂಬಿಕೆ ಇಟ್ಟು ನನ್ನ ಪಾದಗಳ ಮೇಲೆ ಅರ್ಪಿಸು. ಖಂಡಿತವಾಗಿಯೂ ನಿನ್ನ ಎಂತಹ ಸಮಸ್ಯೆಗಳಾದರೂ ಪರವಾಗಿಲ್ಲ, ನಾನು ಸ್ವೀಕರಿಸ್ತೀನಿ ಕಂದ. ನನ್ನಲ್ಲಿ ದೃಢವಾದ ನಂಬಿಕೆ ವಿಶ್ವಾಸವಿಟ್ಟು ಬಾ ನನ್ನೆಡೆಗೆ ಅಂತಲೇ ಬಾಬಾ ತಮ್ಮ ಎರಡೂ ಕೈಗಳನ್ನು ಚಾಚಿ ಕರೀತಾನೆ ಇದ್ದಾರೆ. ಅದಕ್ಕೆ ಇಂದಿಗೂ ಕೂಡ ಶಿರ್ಡಿ ತುಂಬಿ ತುಳುಕ್ತಾ ಇರೋದು ಅಷ್ಟು ಸುಲಭವಲ್ಲ. ಬಾಬಾರವರು ವಿಶ್ರಾಂತಿ ಪಡೀತಾ ಇರುವ ಆ ದಿವ್ಯ ತಾಣವಾದ ಆ ಶಿರ್ಡಿ ತನ್ನತ್ತ ಜನರನ್ನು ಬರಮಾಡ್ಕೊಳ್ತಾ ಇದೆ, ಸೆಳಿತಾ ಇದೆ ಅಂದರೆ ಬಾಬಾರವರ ಬಾಬಾರವರ ಅಗಣಿತ ಮಹಿಮೆಯೇ ಕಾರಣವಾಗಿದೆ. ಅದಕ್ಕೆ ಒಂದು ಎಣಿಕೆ ಅನ್ನೋದೇ ಇಲ್ಲ. ಅಷ್ಟು ಮಹಿಮೆಗಳನ್ನು ಅಷ್ಟು ವಿಭಿನ್ನ ರೀತಿಯಲ್ಲಿ ಅವರನ್ನು ನಂಬಿದ ಭಕ್ತರಲ್ಲಿ ಅದ್ಭುತ ಪವಾಡಗಳನ್ನು ನಡೆಸ್ತಾ ಇದ್ದಾರೆ. ಹಾಗಾಗಿಯೇ ಜನರು ಇಂದಿಗೂ ಕೂಡ ಅಲ್ಲಿ ತುಂಬಿ ತುಳುಕ್ತಾ ಇರೋದು. ತಮ್ಮ ಮನೆಯಲ್ಲಿ ಹಬ್ಬವನ್ನು ಆಚರಿಸ್ತಾರೋ ಇಲ್ಲ ಗೊತ್ತಿಲ್ಲ ದೀಪಾವಳಿ ಹಬ್ಬವನ್ನು, ಆದರೆ ನನ್ನ ಮನೆಯ ಕತ್ತಲನ್ನು ಬಾಬಾ ನೀಗಿಸ್ತಾರೆ, ಅವರ ಅಂಗಳವನ್ನು ಬೆಳಗೋಣ ಅಂತೇಳಿ ಎಷ್ಟೋ ಜನ ದೃಢವಾದ ನಂಬಿಕೆ ಇಟ್ಕೊಂಡು ದೀಪಾವಳಿ ಹಬ್ಬವನ್ನು ಅಲ್ಲೇ ಎಷ್ಟೋ ವರ್ಷಗಳಿಂದ ಆಚರಿಸ್ತಾ ಇದ್ದಾರೆ. ಅವರ ಮನೆ ಕತ್ತಲಾಗಿದೆ, ನಾನು ಬಿಟ್ಟು ಹೋಗ್ಬೇ ನಾವಾದರೆ ಯೋಚನೆ ಮಾಡ್ತೀವಲ್ಲ, ಅಯ್ಯೋ ಹಬ್ಬ ನಮ್ಮನೆಯನ್ನು ಬೆಳಕು ಮಾಡ್ಕೊಳ್ಳೋದು ಬಿಟ್ಟು ನಾವು ಅಲ್ಲಿಗೆ ಹೋಗ್ಬಿಟ್ರೆ ನಮ್ಮನೇಲಿ ದೀಪ ಯಾರು ಬೆಳಗೋದು ಅಂತ ಹೇಳಿ ನಾವು ಯೋಚನೆ ಮಾಡ್ತೀವಿ. ಆದರೆ ಅವ್ರದ್ದು ಎಷ್ಟು ನಿಸ್ವಾರ್ಥ ಪ್ರೇಮ. ಆದರೆ ಅಲ್ಲಿ ಹೋಗಿ ದೀಪಾವಳಿಯನ್ನು ಆಚರಿಸ್ತಾ ಇದ್ದಾರಲ್ಲ, ಅವರ ಭಕ್ತಿ ಎಷ್ಟು ಶ್ರೇಷ್ಠವಾಗಿರ್ಬೋದು, ಅವ್ರದ್ದು ಎಷ್ಟು ದೃಢವಾದ ನಿರ್ಧಾರ ಆಗಿರ್ಬೋದು ಅಲ್ವಾ. ನಾನು ಬಾಬಾನ ಅಂಗಳವನ್ನು ಬೆಳಕಿನಿಂದ ಬೆಳಗಿಸಿದ್ರೆ ಅವರು ನನ್ನ ಮನೆಯ ಅಂಗಳವನ್ನು ಬೆಳಗ್ಸೇ ಬೆಳಗಿಸ್ತಾರೆ ಅನ್ನೋ ದೃಢವಾದ ವಿಶ್ವಾಸದಿಂದ ಹೋಗಿ ದೀಪಾವಳಿಯನ್ನು ಆಚರಿಸ್ತಾರಲ್ಲ, ಖಂಡಿತವಾಗಿಯೂ ಅವರು ನಿಜವಾದ ನಿಷ್ಠೆಯನ್ನು ಇಟ್ಟಿದ್ದಾರೆ ಬಿಡ್ರಿ ಬಾಬನ ಬಗ್ಗೆ. ಅದು ಹೇಳ ತೀರದಾದ ಭಕ್ತಿಯನ್ನು ಅವರು ಹೊಂದಿರ್ತಾರೆ. ಹಾಗಾಗಿ ಅಂತಹ ದೃಢವಾದ ವಿಶ್ವಾಸ, ನಂಬಿಕೆ, ಅಚಲವಾದ ನಿರ್ಧಾರಗಳನ್ನು ತಗೊಂಡು ಬಾಬಾನ ಪಾದಗಳಲ್ಲಿ ಶರಣಾಗಿ ಅವರ ಬದುಕಿನಲ್ಲಿ ಉದ್ಧಾರವನ್ನು, ಉನ್ನತಿಯನ್ನು, ಶ್ರೇಯಸ್ಸನ್ನು ಕಾಣ್ತಾ ಇರೋದು. ಹಾಗೆ ಅವರಿರುವ ಅನುಭವಗಳನ್ನು, ಅನುಭೂತಿಗಳನ್ನು ಇಂದಿಗೂ ಪಡೆದುಕೊಳ್ತಾ ಇರೋದು. ಹಾಗೆ ಗುರುವು ಕೂಡ ಸದಾ ನಾನು ನಿನ್ನ ಜೊತೆಗೆ ಇದ್ದೀನಿ ಅಂತ ಹೇಳಿ ಅವ್ರ ಬೆಂಬಲಕ್ಕೆ ನಿಂತು ಅವರನ್ನು ರಕ್ಷಣೆ ಮಾಡ್ತಾ, ಮಾರ್ಗದರ್ಶನ ಮಾಡ್ತಾ, ಕೆಟ್ಟದನ್ನು ಅವರ ಬಳಿ ಸುಳಿದ ಹಾಗೆ ಅವರು ಕಾಪಾಡ್ತಾ ಇರೋದು ಸಕಾರಾತ್ಮಕ ಆಲೋಚನೆಗಳಿಂದ ಆಗಿರ್ಬೋದು, ಸಕಾರಾತ್ಮಕ ಊರ್ಜೆಗಳಿಂದ ಆಗಿರ್ಬೋದು. ಆದರೆ ಸಂಪೂರ್ಣವಾಗಿ ಅವರನ್ನು ನಂಬಿದ ಭಕ್ತರನ್ನು ಬಾಬಾ ಸಂಪೂರ್ಣವಾಗಿ ರಕ್ಷಣೆಯನ್ನು ಮಾಡೇ ಮಾಡ್ತಾರೆ ಅವರ ಸುರಕ್ಷಿತ ರಕ್ಷಾ ಕವಚದಲ್ಲಿ. ಸ್ನೇಹಿತರೆ, ಈ ಮಾತನ್ನು ನಾವು ಮರೆಯೋ ಹಾಗೆ ಇಲ್ಲ. ಈ ಸತ್ಯ ಘಟನೆಯನ್ನು ಒಮ್ಮೆ ಕೇಳಿ. ಶ್ರೀ ಕಲ್ಯಾಣ್ಪುರ್ ಅವರಿಗೆ ಹನ್ನೆರಡನೇ ಮೇ ಒಂದು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರ ದಿನವು ತಮ್ಮ ಜೀವನದ ಅತ್ಯಂತ ಆಪತ್ಕಾರಿ ದಿನವಾಗಿತ್ತಂತೆ. ಅವರಿಗೆ ತೀವ್ರ ಹುಷಾರಿಲ್ಲದೆ ಮಧ್ಯರಾತ್ರಿಯಲ್ಲಿ ಎಚ್ಚರವಾಗತ್ತೆ. ತಮ್ಮ ಬಲಗೈ ಕೊಂಚವೂ ಅಲ್ಗಾಡ್ತಾ ಇಲ್ಲ, ತಮ್ಮ ಬಲಗೈ ಸೊಟ್ಟಗಾಗಿದೆ ಅಂತ ಹೇಳಿ ಅವರಿಗೆ ಅನ್ನಿಸ್ಲಿಕ್ಕೆ ಶುರುವಾಗತ್ತೆ. ತಕ್ಷಣವೇ ಅವರಿಗೆ ನೆನಪಾಗಿದ್ದು ತಮ್ಮ ತಾಯಿ ಹಾಗೂ ಮೂರು ಜನ ಸಹೋದರಿಯರು. ಯಾಕಂದರೆ ಅವರು ಕೂಡ ಪಾರ್ಶ್ವವಾಯು ಕಾಯಿಲೆಯಿಂದ ನರಳ್ತಾ ಇದ್ರಂತೆ. ಆಗ ಇವರಿಗೆ ತಕ್ಷಣ ಅವರಿಗೆ ನೆನಪಾಗಿದ್ದು, ಬಾಬಾ, ನನಗೂ ನನ್ನ ತಂಗಿ ನನಗೂ ನನ್ನ ತಾಯಿಗೆ ತಂಗಿಯರಿಗೆ ಕೊಟ್ಟ ಕಾಯಿಲೆಯನ್ನು ಬಳವಳಿಯಾಗಿ ಕೊಡಬೇಡಪ್ಪ, ನಾನು ನಿನ್ನನ್ನೇ ನಂಬಿದ್ದೀನಿ, ಈ ಕೈಗಳಿಂದ ಅನೇಕ ಜನರಿಗೆ ಸಹಾಯ ಮಾಡಬೇಕು ಅಂತ ಇದ್ದೀನಿ, ನಿನ್ನ ಪೂಜೆ ಮಾಡಬೇಕು ಅಂತ ಇದ್ದೀನಿ, ನಿನ್ನ ಸೇವೆ ಮಾಡಬೇಕು ಅಂತ ಇದ್ದೀನಿ, ಹೆಸರಲ್ಲಿ ನಿಸ್ಸಹಾಯಕರ ಸೇವೆ ಮಾಡಬೇಕು ಅಂತ ಹೇಳಿ ಪಣ ತೊಟ್ಟಿದ್ದೀನಪ್ಪ, ಆ ಸೇವೆ ಮಾಡಲಿಕ್ಕೆ ಅವಕಾಶ ಕೊಡು, ನನ್ನ ಕೈಗಳನ್ನು ಕಿತ್ಕೋಬೇಡ ತಂದೆ ಅಂತ ಹೇಳಿ ಪ್ರಾರ್ಥನೆ ಮಾಡಿದ್ರಂತೆ. ತಮ್ಮ ಮನೆಯಲ್ಲೇ ಇಟ್ಟಿರೋ ಮೂರ್ತಿಯನ್ನು ನೋಡ್ತಾ ನೋಡ್ತಾ ಕಣ್ಣೀರಿಡ್ತಾ ಇಡ್ತಾ ಅದೇ ರೀತಿ ಮಲ್ಕೊಂಡ್ಬಿಟ್ರಂತೆ ಸ್ನೇಹಿತರೆ. ಅವರು ಅಂದುಕೊಂಡ ಹಾಗೆ ಅವರ ಬಲಗಡೆ ಕೈಗೆ ಪಾರ್ಶ್ವವಾಯುವಾಗಿತ್ತಂತೆ. ಆದರೂ ಕೂಡ ಅವರು ಧೃತಿಗೊಡದೆ ಬಾಬಾ ನನ್ನ ಜೊತೆಗಿದ್ದಾರೆ, ಖಂಡಿತವಾಗಿಯೂ ನನ್ನ ಕಾಯಿಲೆಯನ್ನು ದೂರ ಮಾಡೇ ಮಾಡ್ತಾರೆ ಅನ್ನೋ ಅಚಲವಾದ ವಿಶ್ವಾಸದಲ್ಲಿ ದೃಢವಾಗಿ ಎದ್ರಂತೆ. ಅಳ್ಳಿಲ್ಲಂತೆ, ಕೊರಗಲಿಲ್ಲಂತೆ. ದೃಢವಾಗಿ ಎದ್ನಿತ್ತು ಸ್ನಾನ ಮಾಡಿಕೊಂಡು ಎಡಗೈಯಿಂದನೇ ಬಾಬಾನ ಪೂಜೆ ಮಾಡಿ ಆರತಿ ಮಾಡಿದ್ರಂತೆ. ಅದೇ ಸಮಯಕ್ಕೆ ಅವರ ಮನೆ ದಿನನಿತ್ಯ ಕೆಲಸಕ್ಕೆ ಬಂದು ಅಡುಗೆಯನ್ನು ಮಾಡೋಳು ಸಹ ಬಂದ್ಲಂತೆ. ಅವಳು ಕೂಡ ಬೆಳಗ್ಗೆ ಬಂದು ತಿಂಡಿಯನ್ನು ಮಾಡಿದ್ಲಂತೆ. ಅವರು ತಿಂಡಿಯನ್ನು ಕೂಡ ಎಡಗೈಯಲ್ಲೇ ತಿಂದ್ರಂತೆ. ಅದರ ಅರಿವು ಕೂಡ ಅವಳಿಗೆ ಬರಲಿಲ್ಲಂತೆ ಆ ಕ್ಷಣ. ಆಗ ಅವರು ಅವಳಿಗೆ ಹೇಳಿದ್ರಂತೆ, ಇಲ್ಲೇ ನಮ್ಮ ಮನೆಯ ಹತ್ತಿರದಲ್ಲಿರುವ, ಅಂದರೆ ಅವ್ರ ಮನೆಯಿಂದ ಒಂದು ಮೂರ್ನಾಲ್ಕು ಮನೆ ಬಿಟ್ಟು ಒಬ್ಬರು ವೈದ್ಯರಿದ್ರಂತೆ. ಹಾಗಾಗಿ ಅವ್ರು ಹೇಳಿದ್ರಂತೆ, ಹೋಗಿ ಆ ವೈದ್ಯರನ್ನ ನಾನು ಕರಿತಿದ್ದೀನಿ ಅಂತೇಳಿ ಕರ್ಕೊಂಡು ಬಾ ಸ್ವಲ್ಪ ಅಂತ ಹೇಳಿ ಕಳಿಸಿದ್ರಂತೆ. ಅವಳು ಸಹ ಹಾಗೇ ಹೋಗಿ ಆ ವೈದ್ಯರನ್ನ ಕರ್ಕೊಂಡು ಬಂದ್ಲಂತೆ. ವೈದ್ಯರು ಇವರ ಕೈಯನ್ನು ಪರಿಶೀಲನೆ ಮಾಡಿದಾಗೆ ಅವಳಿಗೆ ತಿಳಿದಿದ್ದಂತೆ, ಈ ಕೈಗೆ ಏನೋ ಆಗಿದೆ, ಇವರ ಕೈ ಬಗ್ಗೆ ನನಗೆ ಬೆಳಗಿನಿಂದ ಅರಿವೇ ಆಗಲಿಲ್ಲಲ್ಲ, ಇವರು ಮಾಮೂಲಿಯಾಗೇ ಇದ್ದಾರೆ ಅಂತ ಹೇಳಿ ನಾನು ಅಂದ್ಕೊಂಡ್ಬಿಟ್ಟೆ ಅಂತೇಳಿ ಅವಳಿಗೂ ಸಹ ಆವಾಗಲೇ ಅರಿವಿಗೆ ಬಂದಿದ್ದಂತೆ. ಆ ವೈದ್ಯರು ಆಗ ಆ ವೈದ್ಯರು ಪರಿಶೀಲನೆ ನಡೆಸಿ, ನೀವು ಬೇಗನೆ ಹೋಗಿ ಯಾವುದಾದ್ರೂ ಒಂದು ಒಳ್ಳೆಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡ್ಕೊಳ್ರಿ ಅಂತ ಸೂಚನೆ ಕೊಟ್ರಂತೆ.
ಅದಕ್ಕನುಸಾರವಾಗಿ ಅವರು ಎಲ್ಲ ತಯಾರಿಗಳನ್ನು ನಡೆಸಿ ಹೊರಟ್ರಂತೆ. ಮನೆಯಿಂದ ಹೊರಟಾಗ ಆ ಕೆಲಸದವಳು ಕೇಳಿದ್ಲಂತೆ ಇದ್ದಕ್ಕಿದ್ದ ಹಾಗೆ, ಹಾಗಾದರೆ ನೀವು ಯಾವಾಗ ಮರಳಿ ಬರ್ತೀರಾ ಮನೆಗೆ? ಅದಕ್ಕೆ ಇವ್ರ ಬಾಯಿಂದ ತಕ್ಷಣ ಉತ್ತರ ಬಂದಿದ್ದು, ನಾನು ಇನ್ನು ಐದು ದಿನಕ್ಕೆ ಸರಿಯಾಗಿ ಬರ್ತೀನಿ ಅಂತ ಹೇಳಿ. ಇದಂದ ತಕ್ಷಣವೇ ಅವ್ರ ಮನಸ್ಸಲ್ಲಿ ಒಂದು ವಿಚಾರನೂ ಸುಳಿತು, ಇದೇನಪ್ಪ ನನ್ನ ತಾಯಿ ನನ್ನ ತಂಗಿಯರಿಗಾಗಿರೋ ಕಾಯಿಲೆನೇ ನನಗೂ ಆಗಿದೆ, ಅವರಿಗೆ ಇನ್ನೂ ಹುಷಾರಾಗಿಲ್ಲ, ನಾನು ಹೇಗೆ ಅಷ್ಟು ದೃಢ ವಿಶ್ವಾಸದಿಂದ ಆಸ್ಪತ್ರೆಯಿಂದ ಇನ್ನು ಐದು ದಿನಕ್ಕೆ ವಾಪಸ್ ಬರ್ತೀನಿ ಅಂತ ಹೇಳಿದೆ, ಇದನ್ನು ಬಾಬಾನೇ ಹೇಳಿಸಿದ್ದಾರೆ ಅಂತ ಹೇಳಿ ಅವರು ದೃಢವಾಗಿ ನಂಬಿದ್ರಂತೆ. ಬಾಬಾನ ಪ್ರಾರ್ಥನೆ ಮಾಡಿಕೊಂಡೇ ಆಸ್ಪತ್ರೆಗೆ ಹೊರಟ್ರಂತೆ. ಆಸ್ಪತ್ರೆಗೆ ಹೋದ್ಮೇಲೆ ಅಲ್ಲಿ ಒಬ್ಬ ವೃದ್ಧ ವೈದ್ಯರು, ಶಾಂತ ಸ್ವಭಾವದ ಪಾರ್ಸಿ ವೈದ್ಯರು ಭೇಟಿಯಾಗ್ತಾರಂತೆ. ಅವರು ಕೂಡ ಆಧ್ಯಾತ್ಮಿಕ ಪ್ರವೃತ್ತಿಯನ್ನು ಹೊಂದಿದವರೇ ಆಗಿದ್ದು, ಸಾಯಿ ಭಕ್ತರೇ ಆಗಿದ್ದು, ಪ್ರಾಮಾಣಿಕ ಪ್ರಾರ್ಥನೆಯನ್ನು ಮಾಡಿದರೆ ಅನುಗ್ರಹ ಖಚಿತ ಅಂತ ಹೇಳಿ ಬಲವಾಗಿ ನಂಬಿದವರೇ ಆಗಿದ್ರಂತೆ. ಅವರು ಕೂಡ ಇವರಿಗೆ ಅದನ್ನೇ ಹೇಳಿದ್ರಂತೆ. ಅವರು ಆ ವೈದ್ಯರು ಕೂಡ ಕಲ್ಯಾಣ್ಪುರ ಅವರಿಗೆ ಐದು ದಿನ ಫಿಸಿಯೋಥೆರಪಿ ಚಿಕಿತ್ಸೆಯನ್ನು ನಿರಂತರವಾಗಿ ಒಳ್ಳೆಯ ರೀತಿಯಲ್ಲಿ ನೀಡಿದ್ರಂತೆ. ಶಾಂತ ಸ್ವಭಾವದಿಂದ ಅವರಲ್ಲಿ ಸಕಾರಾತ್ಮಕ ಆಲೋಚನೆಗಳನ್ನೇ ತುಂಬಿದ್ರಂತೆ. ಹಾಗೆ ಇವರು ಕೂಡ ಬಾಬಾನನ್ನು ನಿರಂತರವಾಗಿ ಹಗಲು ರಾತ್ರಿ ಅನ್ನೋದು ಒಂದು ಮಾಡಿ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ರಂತೆ. ಬಾಬಾ ಒಂದೇ ಒಂದು ಅವಕಾಶ ಕೊಡು, ನನಗೂ ಜೀವನ ಮಾಡಲಿಕ್ಕೆ ಅವಕಾಶ ಕೊಡು, ಏನೋ ನನ್ನ ಹಿಂದಿನ ಪ್ರಾರಬ್ಧ ಕರ್ಮಗಳ ಅನುಸಾರವಾಗಿ ನಮ್ಮ ಕುಟುಂಬದಲ್ಲಿರುವ ಎಲ್ಲರಿಗೂ ಈ ಕಾಯಿಲೆ ಬಂದು ತಗಲಿದೆ, ಆದರೆ ಏನೋ ಗೊತ್ತಿಲ್ಲ ಬಾಬಾ, ನನ್ನ ತಪ್ಪುಗಳ ಅರಿವು ನನಗಾಗಿದೆ ಬಾಬಾ, ನಾನು ಹಿಂದೆ ಪೂರ್ವ ಜನ್ಮದಲ್ಲಿ ಭಾಳ ಪ್ರಾರಬ್ಧ ಕರ್ಮಗಳನ್ನೇ ಮಾಡಿದ್ದೀನೇನೋ ಗೊತ್ತಿಲ್ಲ, ಯಾರಿಗೆ ಏನು ನೋವು ಕೊಟ್ಟಿದ್ನೇನೋ ಗೊತ್ತಿಲ್ಲ, ನನ್ನ ಬಲಗೈಯನ್ನೇ ಕಿತ್ಕೊಂಡಿದೆ ಆ ಪ್ರಾರಬ್ಧ ಕರ್ಮ ಅನ್ನೋದು. ಖಂಡಿತವಾಗಿಯೂ ನನ್ನ ತಪ್ಪುಗಳನ್ನು ಕ್ಷಮಿಸ್ರಿ, ಒಮ್ಮೆ ನನಗೆ ಅವಕಾಶ ಕೊಡ್ರಿ, ನನಗೊಮ್ಮೆ ಅವಕಾಶ ಕೊಡ್ರಿ ಅಂತೇಳಿ ದೀನರಾಗಿ ಬೇಡ್ಕೊಳ್ತಾನೇ ಇದ್ರಂತೆ. ಅಂದಿನಿಂದ ಐದನೆಯ ದಿನ ಪವಿತ್ರ ಗುರುವಾರದ ದಿನವಾಗಿತ್ತಂತೆ. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಅವ್ರ ಹತ್ರ ಯಾರೋ ಯಾರೋ ಬಂದ ಹಾಗಾಯ್ತಂತೆ. ಇವರು ಅವರನ್ನು ನೋಡ್ತಾ ಇದ್ದಾರೆ, ಆದರೆ ಇವರಿಗೆ ಅದರ ಅನುಭವ ಆಗ್ತಾ ಇಲ್ಲ, ಅರ್ಥ ಆಗ್ತಾ ಇಲ್ಲ ಏನು ನಡೀತಾ ಇದೆ ಅಂತೇಳಿ. ಅವರು ವೃದ್ಧರಾಗಿದ್ರಂತೆ, ಬಿಳಿ ವಸ್ತ್ರಧಾರಿಗಳಾಗಿದ್ರಂತೆ, ತಲೆಗೆ ಕಫ್ನಿಯನ್ನು ಕಟ್ಕೊಂಡಿದ್ರಂತೆ, ಹಣೆಯಲ್ಲಿ ಗಂಧವಿತ್ತಂತೆ, ಮುಖದಲ್ಲಿ ಏನೋ ಒಂದು ತೇಜಸ್ಸಿತ್ತಂತೆ. ಅದನ್ನು ನೋಡ್ತಾ ನೋಡ್ತಾ ಇವರು ಮೈ ಮರ್ತು ಬಿಟ್ರಂತೆ. ನನಗೆ ಕಾಯಿಲೆನೇ ಇಲ್ಲ ಅನ್ನೋ ಅಷ್ಟರ ಮಟ್ಟಿಗೆ ಮೈ ಮರ್ತಿದ್ರಂತೆ. ಕೈ ಬಲಗೈಯನ್ನು ಮೇಲಕ್ಕೆ ಎತ್ತಿ ಮೂರು ಸಾರಿ ಕೈಗಳನ್ನು ಸ್ಪರ್ಶ ಮಾಡಿದ್ರಂತೆ. ಹಾಗೆ ತಲೆಯನ್ನು ಸವರಿ, ಎಲ್ಲದೂ ಒಳ್ಳೆಯದಾಗತ್ತೆ ಹುಚ್ಚಪ್ಪ, ನೀನು ಅಂದ್ಕೊಂಡಿರೋದು ಎಲ್ಲದನ್ನು ನೀನು ಮಾಡ್ತೀಯ, ನಾನಿದ್ದೀನಿ ನಿನ್ನ ಜೊತೆಗೆ, ನೀನು ಅಷ್ಟೊಂದು ದೃಢವಾದ ವಿಶ್ವಾಸದಿಂದ ಪ್ರಾರ್ಥನೆ ಇಟ್ಟು ನನ್ನನ್ನು ಕರಿತಿದೀಯಾ ಅಂದರೆ ನಾನು ಬಾರದೇ ಇರಲಿಕ್ಕೆ ಹೇಗೆ ಸಾಧ್ಯ, ಬಂದಿದ್ದೀನಿ ನೋಡು ಅಂತ ಹೇಳಿ ಅವರು ಹೇಳ್ದ ಹಾಗೆ ಇವರಿಗೆ ಅನುಭವ ಆಯ್ತಂತೆ. ತಕ್ಷಣ ಇವರಿಗೆ ಎಚ್ಚರ ಆಗ್ಬಿಡ್ತಂತೆ, ಅಯ್ಯೋ ನನ್ನ ಬಾಬಾ ಬಂದಿದ್ರಲ್ಲ ಅಂತೇಳಿ ತಕ್ಷಣವೇ ಎರಡು ಕೈಗಳನ್ನು ಮೇಲೆತ್ತಿ ಕೈ ಮುಗಿದು ಬಿಡೋಣ ಅಂತೇಳಿ ಕೈಗಳನ್ನು ಮೇಲೆತ್ತಿದ್ರಂತೆ. ಹಗುರವಾಗಿ ಅವರ ಬಲಗಡೆ ಕೈ ಮೇಲೆದ್ದು ಬಾಬಾರವರಿಗೆ ನಮಸ್ಕಾರ ಮಾಡಿದ ರೀತಿಯಲ್ಲಿ ಅವರಿಗೆ ಅನಿಸ್ಬಿಡ್ತಂತೆ. ಆ ತಕ್ಷಣವೇ ಅವರಿಗೆ ಅನುಭವಕ್ಕೆ ಬಂತಂತೆ, ಅಯ್ಯೋ ನಾನು ಬಲಗಡೆ ಕೈನ ಮೇಲೆತ್ಬಿಟ್ನಲ್ಲ ಅಂತ ಹೇಳಿ. ಒಂದೇ ಸಮನೆ ಅವರಿಗೆ ಆಶ್ಚರ್ಯವಾಗಿ ಬಾಬಾ ಬಂದು ನನ್ನನ್ನು ಆಶೀರ್ವಾದ ಮಾಡಿ ನನ್ನ ಕಾಯಿಲೆಯನ್ನು ವಾಸಿ ಮಾಡಿಬಿಟ್ರಲ್ಲ ಅಂತೇಳಿ ಸಂತೋಷಕ್ಕೆ ಅಳ್ಲಿಕ್ಕೆ ಶುರುವಾಗ್ಬಿಟ್ರಂತೆ. ಗೋಳ, ನಿಮಗೆ ಎಷ್ಟು ಧನ್ಯವಾದಗಳನ್ನು ಅರ್ಪಿಸ್ಲಿ, ನನ್ನ ಪ್ರಾಣವನ್ನೇ ಬೇಕಾದರೆ ಈ ಕ್ಷಣ ಬಂದು ತಗೊಂಡು ಹೋಗ್ಬಿಡ್ರಿ, ನಾನು ಅಷ್ಟು ನನಗೆ ಸಂತೋಷ ಆಗಿದೆ, ನೀವು ನನ್ನ ಜೊತೆಗೆ ಇದ್ದೀರಲ್ಲ ಅಷ್ಟೇ ಸಾಕು, ನನ್ನ ಪ್ರಾರ್ಥನೆಗೆ ನೀವು ಫಲ ಕೊಟ್ರಲ್ಲ, ನನ್ನ ಪ್ರಾರ್ಥನೆ ವ ನನ್ನ ಪ್ರಾರ್ಥನೆ ಫಲಿಸ್ತಲ್ಲ, ಅಂದರೆ ನನ್ನ ಪ್ರಾರ್ಥನೆಯನ್ನು ನೀವು ಸ್ವೀಕರಿಸ್ತಿದ್ರಲ್ಲ, ಇದಕ್ಕೆ ನನಗೆ ಅತೀವ ಆನಂದ ಆಯಿತು ಬಾಬಾ. ನನ್ನ ಪ್ರಾಣ ಬೇಕಾದರೆ ಈ ಕ್ಷಣ ನಾನು ಕೊಟ್ಬಿಡ್ತೀನಿ, ತಗೊಂಡು ಹೋಗ್ಬಿಡ್ರಿ, ನಾನು ಅಷ್ಟು ನನಗೆ ಸಂತೋಷ ಆಗಿದೆ ಅಂತ ಹೇಳಿ ಅವರು ಪರಿಪರಿಯಾಗಿ ಬಾಬಾನಲ್ಲಿ ಪ್ರಾರ್ಥನೆ ಮಾಡಲಿಕ್ಕೆ ಶುರುವಾದ್ರಂತೆ. ಸ್ನೇಹಿತರೆ, ಇದೇ ಅಲ್ವಾ ಗುರುವಿನ ಕರುಣೆ, ದಯೆ, ಪ್ರೇಮ ಅಂದರೆ? ಬೆ ಹಾಗೆ ಬೆಳಗಾಯ್ತಲ್ಲ, ಆ ತಕ್ಷಣ ಅವರನ್ನು ನೋಡಲಿಕ್ಕೆ ವೈದ್ಯರು ಬಂದ್ರಲ್ಲ, ಅವರು ಕೂಡ ಬೆರಗಾಗ್ಬಿಟ್ರಂತೆ. ಏನಿದು ಈ ರೀತಿಯಾಗಿ ಇಷ್ಟು ಬೇಗನೆ ಗುಣವಾಗಿದ್ದು ನಾನೂ ಕೂಡ ಎಲ್ಲೂ ಕಂಡಿಲ್ಲ. ಅವರು ಕೂಡ ತುಂಬ ಸಂತೋಷ ವ್ಯಕ್ತಪಡಿಸಿದ್ರಂತೆ. ಅಲ್ಲದೆ ಅವರು ಹೀಗೂ ಹೇಳಿದ್ರಂತೆ, ನಿಮ್ಮ ವಿಷಯದಲ್ಲಿ ಆಗಿರುವಂತೆ ಪ್ರಾಮಾಣಿಕ ಪ್ರಾರ್ಥನೆಯಿಂದ ಪವಾಡವೇ ನಡೀತವೆ. ನಿಮಗಿರುವ ನಂಬಿಕೆಯನ್ನು ಮತ್ತಷ್ಟು ದೃಢಪಡಿಸ್ಕೊಳ್ರಿ, ಮುನ್ನಡೀರಿ. ನಿಮ್ಮ ಜೀವನದಾದ್ಯಂತ ಯಾವ ತೊಂದರೆ ಇಲ್ಲದೆ ಎಲ್ಲವೂ ಸುಸೂತ್ರವಾಗಿ ನಡೆಯುತ್ತೆ. ಖಂಡಿತವಾಗಿ ಇದೇ ದೃಢವಾದ ನಂಬಿಕೆಯಿಂದ, ಪ್ರಾಮಾಣಿಕತ್ವದಿಂದ ಒಳ್ಳೆಯ ರೀತಿಯಲ್ಲಿ ಜೀವನ ಮಾಡಿರಿ, ನಾನು ಕೂಡ ಬಾಬಾನಲ್ಲಿ ಪ್ರಾರ್ಥಿಸ್ತೀನಿ ಅಂತ ಹೇಳಿ ಅವರು ಕೂಡ ಶುದ್ಧವಾದ ಮನಸ್ಸಿನಿಂದ ಹಾರೈಸಿ ಇವರನ್ನು ಡಿಸ್ಚಾರ್ಜ್ ಮಾಡಿ ಕಳಿಸಿದ್ರಂತೆ ಮನೆಗೆ. ಸ್ನೇಹಿತರೆ, ಇವ್ರ ಬಾಯಿಯಿಂದ ನಿರಾಯಾಸವಾಗಿ ಅವತ್ತು ಉತ್ತರ ಬಂದಿದ್ದೇನು, ಕೆಲಸದವಳು ಕೇಳಿದಾಗ ನಾನು ಇನ್ನು ಐದು ದಿನಕ್ಕೆ ಸರಿಯಾಗಿ ಬರ್ತೀನಿ ಅಂತ ಹೇಳಿ ಅವರು ಅದನ್ನು ನಂಬಿದರು. ಬಾಬಾರವರೇ ನನ್ನ ಬಾಯಲ್ಲಿ ಈ ರೀತಿ ಮಾತಾಡಿಸಿದ್ದಾರೆ, ಖಂಡಿತ ಅವರು ನನ್ನ ಜೊತೆಗಿದ್ದಾರೆ ಅಂತೇಳಿ ಅವರು ದೃಢವಾಗಿ ನಂಬಿದರು. ಖಂಡಿತವಾಗಿ ಅವರ ದೃಢವಾದ ವಿಶ್ವಾಸಕ್ಕೆ ಫಲ ತಕ್ಷಣವೇ ಸಿಕ್ಕಿತ್ತು ಸ್ನೇಹಿತರೆ. ಹಾಗಾಗಿ ನಾವು ಕೂಡ ಜೀವನದಲ್ಲಿ ಕುಗ್ಗೋದು ಬೇಡ, ಖಂಡಿತವಾಗಿಯೂ ನಮ್ಮ ಜೀವನದಲ್ಲೂ ಒಳ್ಳೆಯ ದಿನಗಳು ಬಂದೇ ಬರ್ತವೆ. ಬಾಬಾನಲ್ಲಿ ನೀವಿಟ್ಟ ಪ್ರಾರ್ಥನೆ ಎಂದಿಗೂ ಹುಸಿಯಾಗಲು ಬಾಬಾ ಬಿಡೋಲ್ಲ. ಈ ಕ್ಷಣ ಆ ಪ್ರಾರ್ಥನೆಗೆ ಫಲ ಸಿಗದೇ ಇರ್ಬೋದು, ಖಂಡಿತವಾಗಿಯೂ ಸಮಯದಲ್ಲಿ ಆ ಪ್ರಾರ್ಥನೆ ಸರಿ ಇದೆಯಾ, ಆ ಪ್ರಾರ್ಥನೆ ಏನು ಸಲ್ಲಿಸಿದಾಳಲ್ಲ ನನ್ನ ಮಗಳಾಗಿರ್ಬೋದು, ಮಗ ಆಗಿರ್ಬೋದು, ಆ ವಸ್ತುವನ್ನೇ ಆಗಲಿ, ಆ ಆ ವಸ್ತುವನ್ನೇ ಆಗಲಿ, ಆ ಕೆಲಸವನ್ನೇ ಆಗಲಿ, ಆ ವಿಚಾರವನ್ನಾಗಲಿ ಇವರಿಗೆ ಕೊಡೋದ್ರಿಂದ ಮುಂದೆ ಇವ್ರ ಭವಿಷ್ಯ ಚೆನ್ನಾಗಿರುತ್ತಾ ಇಲ್ವಾ ಎಲ್ಲ ಪರಿಶೀಲನೆ ಮಾಡಿರ್ತಾರೆ. ಯಾಕಂದರೆ ನಾವು ಅಷ್ಟು ನಂಬಿಕೆ ಇಟ್ಟು ಬಾಬಾನಲ್ಲಿ ಆ ವಿಚಾರವನ್ನು ಒಪ್ಸಿರ್ತೀವಿ. ಬಾಬಾ, ಈಗ ಉದಾಹರಣೆ, ಬಾಬಾ ನಾನೊಂದು ಕೆಲಸಕ್ಕೆ ಹೋಗ್ತಾ ಇದ್ದೀನಿ ಇವತ್ತು, ಆ ಕೆಲಸ ನನಗೇ ಸಿಗಬೇಕು ಅಂತೇಳಿ ನಾವು ಬೇಡ್ಕೊಂಡು ಹೋಗಿರ್ತೀವಿ. ಅಲ್ಲಿ ಆ ಕೆಲಸ ಸಿಗಲ್ಲ ಅಂತ ಅಂದ್ಕೊಂಡ್ರೆ ಅವಾಗ ನಾವು ಬಾಬನಿಗೆ, ಅಯ್ಯೋ ನಾವು ಎಷ್ಟು ಪ್ರಾರ್ಥನೆ ಮಾಡ್ಕೊಂಡು ಬಂದಿದ್ದೆ ಬಾಬಾ, ನಿನ್ನನ್ನೇ ನಂಬಿ ಬಂದಿದ್ದೆ, ಆದರೂ ಕೂಡ ನೀನು ನನ್ನ ಕೈ ಬಿಟ್ಬಿಟ್ಟೆ ಅಂತೀವಿ ಅಲ್ವಾ ಸ್ನೇಹಿತರೆ. ಒಂದ್ಸರಿ ನಾವು ಬಾಬಾನ ಪ್ರಾರ್ಥನೆ ಮಾಡ್ಕೊಂಡು ಹೋಗಿರ್ತೀವಿ, ಆ ಕೆಲಸ ನಮಗೆ ದಿಢೀರನೆ ಸಿಕ್ಬಿಡ್ತು ಅಂತ ಇಟ್ಕೊಳ್ರಿ. ಆಗ ನಾವು ಆ ಕೆಲಸ ಮಾಡ್ತಾ ಮಾಡ್ತಾ ನಮಗೆ ಅದರಲ್ಲಿ ತುಂಬ ಸಮಸ್ಯೆಗಳಿದ್ವು, ನಮ್ಮ ಸುತ್ತಮುತ್ತ ಇರೋರು ನಮಗೆ ತುಂಬ ಸಮಸ್ಯೆ ಕೊಡ್ತಾಯಿದ್ರು. ಈ ರೀತಿ ಎಲ್ಲ ಆದಾಗ ನಾವೇನಂತೀವಲ್ರಿ, ಬಾಬಾ ನಾನು ನಿಮ್ಮಲ್ಲಿ ಈ ಪ್ರಾರ್ಥನೆ ಇಟ್ಟೆ ತಾನೇ ಈ ಕೆಲಸವನ್ನು ಪಡ್ಕೊಂಡಿದ್ದು, ಈ ನೀವು ಪರಿಶೀಲನೆ ನಡೆಸೇ ನನಗೆ ಕೆಲಸ ಕೊಡಬೇಕಾಗಿತ್ತು ತಾನೇ, ದಿಢೀರನೆ ಕೊಟ್ಬಿಟ್ರಿ, ನನಗೆ ನೋಡಿದರೆ ಎಷ್ಟೊಂದು ತೊಂದರೆ ಆಯಿತು, ನಿ ನನಗಂತೂ ಅರ್ಥ ಆಗಲ್ಲ, ನಿಮಗಂತೂ ತಿಳಿಯಲ್ವಾ ಅಂತೇಳಿ ನಾವು ಮತ್ತೆ ಬಾಬಾನನ್ನೇ ಪ್ರಶ್ನೆ ಮಾಡ್ತೀವಲ್ವ ಸ್ನೇಹಿತರೆ. ಹಾಗಾಗಿ ಬಾಬಾ ಸ್ವಲ್ಪ ತಡ ಮಾಡ್ತಾ ಇದ್ದಾರೆ ಅಂದರೆ ಖಂಡಿತವಾಗಿಯೂ ಅತ್ಯದ್ಭುತವಾದದ್ದನ್ನೇ ನಿಮಗೆ ಕೊಡ್ತಾರೆ ಸ್ನೇಹಿತರೆ. ಆ ನಂಬಿಕೆ ವಿಶ್ವಾಸ ನಿಮಗೆ ದೃಢವಾಗಿರ್ಬೇಕಷ್ಟೇ.
ಅವರ ನಾಮವನ್ನು ಅನವರತ ನಿಮ್ಮ ಬಾಯಲ್ಲಿ ನುಡಿತಾ ಇರ್ರಿ, ಒಳ್ಳೆಯದನ್ನೇ ಯೋಚಿಸ್ರಿ, ಒಳ್ಳೆಯದನ್ನೇ ಬಯಸ್ರಿ, ಒಳ್ಳೆಯ ರೀತಿಯಲ್ಲಿ ಜೀವಿಸ್ರಿ. ಖಂಡಿತವಾಗಿಯೂ ಬಾಬಾ ನಿಮಗೆ ಒಳ್ಳೇದು ಮಾಡೇ ಮಾಡ್ತಾರೆ ಸ್ನೇಹಿತರೆ. ಈಗ ಎಲ್ಲರೂ ಸೇರಿ ಹೇಳೋಣವಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.